ನಮಸ್ತೆ ಯೋಗಿಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಪ್ರತಿಯೊಂದು ಮನೆಯಲ್ಲೂ ಹೈ BP ಆಗಿರ್ಬೋದು, diabetes ಆಗಿರ್ಬೋದು ಅಥವಾ ಥೈರಾಯ್ಡ್ ಈ ಒಂದು ಸಮಸ್ಯೆ ಇರತಕ್ಕಂತಹ ವ್ಯಕ್ತಿಗಳನ್ನು ನಾವು ನೋಡೇ ನೋಡ್ತೀವಿ. ಇದರ ಒಂದು ಮೇನ್ ಕಾರಣ, ಮುಖ್ಯವಾದಂತಹ ಒಂದು ರೂಟ್ ಕಾಸ್ ಏನು ಅಂತ ಅಂದರೆ ಅದು ಹೊಟ್ಟೆಯ ಬೊಜ್ಜು ಅಂತ ಹೇಳ್ಬೋದು. ಈ ಒಂದು ಹೊಟ್ಟೆಯ ಬೊಜ್ಜು ಯಾವಾಗ ನಮಗೆ ಡೆವಲಪ್ ಆಗ್ತಾ ಹೋಗುತ್ತಲ್ಲ, ಸೊ ಅವಾಗ ನಮಗೆ ಡೆಫಿನೆಟಾಗಿ ಈ ಒಂದು ಹೈ BP ಇರ್ಬೋದು ಅಥವಾ ಮಧುಮೇಹ ನಮಗೆ ಫ್ಯೂಚರಲ್ಲಿ ಬಂದೇ ಬರುತ್ತೆ. ಸೊ ಇನಿಷಿಯಲ್ ಆಗಿ ಸ್ಟಾರ್ಟಿಂಗಲ್ಲೇ ನಾವು ಕಾಯಿಲೆ ಬರೋಕ್ಕಿಂತ ಮುಂಚೆನೇ ನಾವು ದಿನಾಲು 15ರಿಂದ 20 ನಿಮಿಷಗಳ ಕಾಲ ಈ ಒಂದು Suryanamaskara ಇರ್ಬೋದು ಅಥವಾ ಪ್ರಾಣಾಯಾಮಗಳನ್ನು ಮಾಡೋದ್ರಿಂದ ನಮಗೆ ಫ್ಯೂಚರಲ್ಲಿ ಡೆಫಿನೆಟಾಗಿ ಈ ಒಂದು ಹೈ BP ಆಗಿರ್ಬೋದು ಅಥವಾ diabetes ಈ ಎಲ್ಲ ಕಾಯಿಲೆಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೋಬೋದು. ಯೋಗದ ಒಂದು ಮುಖ್ಯವಾದಂಥ ಉದ್ದೇಶನೇ ಅದು ಏನು ಅಂತ ಅಂದರೆ ಅದು ಸ್ವಸ್ಥಸ್ಯ ಸ್ವಸ್ಥ್ಯ ರಕ್ಷಣಾ ಆತುರಸ್ಯ ವಿಕಾರ ಪ್ರಶಮನಂ ಚ ಅಂತೇಳಿ. ಅಂದರೆ ಸ್ವಸ್ಥವಾಗಿ ಇರ್ತಕ್ಕಂತಹ ವ್ಯಕ್ತಿಯ ಸ್ವಾಸ್ಥ್ಯನ ಕಾಪಾಡ್ತಕ್ಕಂಥದ್ದು ಮಾಡೋದೇ ಈ ಒಂದು ಯೋಗ ಅನ್ಬೋದು. ಮತ್ತು ಯಾರಿಗೆ ಕಾಯಿಲೆ ಆಗಲೇ ಬಂದಿದೆ ಅಲ್ಲ, ಅದನ್ನು ಗುಣಪಡಿಸ್ತಕ್ಕಂತಹ ಒಂದು ಶಕ್ತಿ ಈ ಒಂದು ಯೋಗಾಭ್ಯಾಸ ಮಾಡೋದ್ರಿಂದ ನಮಗೆ ಡೆಫಿನೆಟಾಗಿ ದೊರೆಯುತ್ತೆ. ಹಾಗಾಗಿ ನಾವು ಡೈಲಿ 15 to 20 minutes ಈ ಒಂದು ಯೋಗಾಭ್ಯಾಸಕ್ಕೆ ಕೊಡ್ಬೋದು. ಇವತ್ತಿನ ಸೆಷನಲ್ಲಿ ನಾನು ಹೊಟ್ಟೆಯ ಬೊಜ್ಜು ಕರಗಿಸ್ತಕ್ಕಂತಹ Suryanamaskara, ಈ ಒಂದು ಸೂರ್ಯ ನಮಸ್ಕಾರದ ಅಭ್ಯಾಸ ಮಾಡಿಸ್ತೀನಿ ನಿಮ್ಮ ಹತ್ರ. ಮತ್ತು ಪ್ರಾಣಾಯಾಮ anulomaviloma ಮಾಡೋಣ ಇವತ್ತು. ಇದು ನಿಮಗೆ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಇವತ್ತು ನಾವು 13 ಸೂರ್ಯ ನಮಸ್ಕಾರಗಳನ್ನು ಮಾಡ್ತೀವಿ, ಜೊತೆಗೆ ಅನುಲೋಮ ವಿಲೋಮನ ಕೂಡ ಮಾಡ್ತೀವಿ. ಬನ್ನಿ ಈಗ ನಾವು ಸೂರ್ಯ ನಮಸ್ಕಾರದ ಅಭ್ಯಾಸ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಈ ರೀತಿ ನಾವು ಮ್ಯಾಟ್ನ ಈ ಒಂದು ಪೊಸಿಷನಲ್ಲಿ ನಾವು ನಿಂತ್ಕೋಬೇಕಾಗುತ್ತೆ. ಈ ಒಂದು ಸೂರ್ಯ ನಮಸ್ಕಾರನ ನಾವು ಎರಡು ರೀತಿ ಮಾಡ್ಬೋದು, ಸ್ಲೋ ಫೇಸ್ ಮತ್ತು ಫಾಸ್ಟ್ ಫೇಸ್. ನಾವು ಯಾವಾಗ ಫಾಸ್ಟ್ ಫೇಸಲ್ಲಿ ಮಾಡ್ತೀವಲ್ಲ ಆವಾಗ ನಮ್ಮ ಹೊಟ್ಟೆ ಬೊಜ್ಜು ಕರಗುತ್ತೆ. ಸೊ ಬನ್ನಿ ಇವಾಗ ನಾವು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎರಡು ಕಾಲುಗಳನ್ನು ಜೋಡಿಸಿ ಈ ರೀತಿ ನಿಂತ್ಕೊಳ್ಳೋಣ, ಬ್ಯಾಕ್ ಸ್ಟ್ರೈಟ್ ಇರಲಿ. ನೆಕ್ಸ್ಟ್ ನಮಸ್ಕಾರಾಸನ. Inhale, exhale. ಓಂ ಮಿತ್ರಾಯ ನಮಃ. ಈಗ ಉಸಿರನ್ನ ಒಳಗೆ ತಗೋತಾ ಊರ್ಧ್ವಾಸನ. ನೆಕ್ಸ್ಟ್ ಉಸಿರು ಬಿಡ್ತಾ ಪಾದ ಹಸ್ತಾಸನ. ಸೊ ನಾವು ಇಲ್ಲಿಂದ ಬೆಂಡಾಗಬೇಕು, ಪಾದಹಸ್ತಾಸನ. ನೆಕ್ಸ್ಟ್ ಅಶ್ವಸಂಚಲನಾಸನ. ಈ ರೀತಿ ಇಲ್ಲಿ ನಾವು ಉಸಿರು ತಗೋತೀವಿ. ಇನ್ಹೇಲ್, ಹೋಲ್ಡ್ ಮಾಡಿ ಒಂದು ಪೊಸಿಷನ್ನಿಗೆ. ಇಲ್ಲಿ ನಮ್ಮ ಕಾಲುಗಳು 90 ಡಿಗ್ರಿ ಇರಬೇಕಾಗುತ್ತೆ. ಓಕೆ, ಮತ್ತು ನಮ್ಮ ಬ್ಯಾಕ್ ಲೆಗ್ ಏನಿದೆಯಲ್ಲ ಇದು ಕೂಡ ಸ್ಟ್ರೈಟ್ ಇರಬೇಕಾಗುತ್ತೆ. ಈ ರೀತಿ ಇನ್ಹೇಲ್ ಮಾಡ್ತೀವಿ ಒಂದು ಪೊಸಿಷನ್ನಲ್ಲಿ. ನೆಕ್ಸ್ಟು ಭೂಧರಾಸನ.
ಈ ರೀತಿ ನಮ್ಮ ಒಂದು ಒಕ್ಲು ಭಾಗ ಇದೆಯಲ್ಲ ಅಲ್ಲಿ ನಾವು ನೋಡ್ತೀವಿ. ಈ ರೀತಿ ಈ ಒಂದು ಪೊಸಿಷನಲ್ಲಿ ಎಕ್ಸೇಲ್ ಮಾಡ್ತೀವಿ, ಇಲ್ಲಿ ಉಸಿರನ್ನ ಹೊರಬಿಡ್ತೀವಿ.
ಓಕೆ, ನೆಕ್ಸ್ಟ್ ಅಷ್ಟಾಂಗ ನಮಸ್ಕಾರ. ಸೊ ಇಲ್ಲಿ ನೋಡಿ, ನಾವು ಮಂಡಿ, ನಮ್ಮ ಪಾದಗಳು,
ನೆಕ್ಸ್ಟ್ ನಮ್ಮ
ಎದೆಯ ಭಾಗ ಮತ್ತು ನಮ್ಮ ಒಂದು ಗದ್ದ ಭಾಗ ಏನಿದೆಯಲ್ಲ, ಇದನ್ನು ನಾವು ಟಚ್ ಮಾಡ್ತೀವಿ. ಓಕೆ, ಸೊ ಇದಕ್ಕೆ ಅಷ್ಟಾಂಗ ನಮಸ್ಕಾರ ಅಂತಾರೆ. ಇಲ್ಲಿ ನಾವು ಬ್ರೆತ್ ಹೋಲ್ಡ್ ಮಾಡ್ತೀವಿ, ಉಸಿರನ್ನ ಕಟ್ತೀವಿ. ನೆಕ್ಸ್ಟ್
ಭುಜಂಗಾಸನ. ಇಲ್ಲಿ ನಾವು ಉಸಿರನ್ನ ಒಳಗೆ ತಗೋತೀವಿ, ಎರಡು ಕಾಲುಗಳನ್ನು ಜೋಡಿಸಿ. ನೆಕ್ಸ್ಟ್ ಈ ರೀತಿ ಈ ಒಂದು ಪೊಸಿಷನಲ್ಲಿ ಹೋಲ್ಡ್ ಮಾಡಿ. ನೆಕ್ಸ್ಟ್
ಭೂಧರಾಸನ, ಅವ್ರು ಇದನ್ನ ಪರ್ವತಾಸನ ಅಂತ ಕೂಡ ಹೇಳ್ತಾರೆ. ಹೋಲ್ಡ್ ಮಾಡಿ ಒಂದು ಪೊಸಿಷನ್ನಿಗೆ. ನೆಕ್ಸ್ಟ್
ಅಶ್ವ ಸಂಚಾಲನಾಸನ. ನಾವು ಯಾವ ಕಾಲನ್ನ ಸ್ಟಾರ್ಟಿಂಗಲ್ಲಿ ಫ್ರಂಟ್ ತೊಗೊಂಡಿದ್ವಲ್ಲ, ಈಗ ಅದರ ಆಪೋಸಿಟ್ ಲೆಗ್ನ ನಾವು ಮುಂದ್ಗಡೆಗೆ ತರ್ತೀವಿ. ಇಲ್ಲಿ ಇನ್ಹೇಲ್ ಮಾಡ್ತೀವಿ, ಉಸಿರನ್ನ ಒಳಗೆ ತಗೊತೀವಿ. ನೆಕ್ಸ್ಟು
ಪಾದಹಸ್ತಾಸನ, ಇಲ್ಲಿ ಉಸಿರು ಬಿಡ್ತೀವಿ.
ನೆಕ್ಸ್ಟ್ ಊರ್ಧ್ವಾಸನ, ಉಸಿರು ತಗೋತೀವಿ. ನಮಸ್ಕಾರಾಸನ, ಇನ್ಹೇಲ್ ಎಕ್ಸೇಲ್, ಸಮಸ್ಥಿತಿ. ಓಕೆ, ಸೊ ನೋಡಿದ್ರಲ್ಲ, ಇದು ಒನ್ ರೌಂಡ್ ಆಫ್ Suryanamaskara. ಈ ಒಂದು ರೌಂಡ್ ಸೂರ್ಯ ನಮಸ್ಕಾರದಲ್ಲಿ ನಮಗೆ ಮಿನಿಮಮ್ ಅಂದರೆ 12ರಿಂದ 15 ಕ್ಯಾಲರಿ ತನಕ ಕೂಡ ನಾವು ಬರ್ನ್ ಮಾಡ್ಬೋದು. ಸೊ ಇದನ್ನು ವಿತ್ ಬ್ರೀತಿಂಗ್ ಮಾಡೋದು ಇಂಪಾರ್ಟೆಂಟ್. ಸೊ ಇಲ್ಲಿ ನೀವು ನೋಟ್ ಮಾಡಬೇಕಾಗಿರೋದೇನೆಂದರೆ, ನಾವು ಯಾವಾಗ ಈ ರೀತಿ ಮೇಲ್ಗಡೆ ಈ ಒಂದು ಪೊಸಿಷನಲ್ಲಿ ಮೇಲಿರ್ತೀವಲ್ಲ, ಅವಾಗ ಇನ್ಹೇಲ್ ಮಾಡ್ತೀವಿ, ಕೆಳಗಡೆಗೆ ಬಂದಾಗ ನಾವು ಎಕ್ಸೇಲ್ ಮಾಡ್ತೀವಿ. ಸೊ ಈ ಒಂದು ರೂಲ್ ಏನಿದೆ ಅಲ್ಲ, ಇದನ್ನು ನೀವು ಫಾಲೋ ಮಾಡಿ. ಓಕೆ, ಬನ್ನಿ ಈಗ ನಾವು ಸೆಕೆಂಡ್ ರೌಂಡ್ ಮಾಡೋಣ ವಿತ್ ಮಂತ್ರಾಸ್. ಇನ್ಹೇಲ್ ಎಕ್ಸೇಲ್, ನಮಸ್ಕಾರಾಸನ. ಓಂ ರವಯೇ ನಮಃ. ಊರ್ಧ್ವಾಸನ. ಇನ್ಹೇಲ್, ಉಸಿರು ತಗೊಳ್ಳಿ. ಎಕ್ಸೇಲ್,
ಪಾದಹಸ್ತಾಸನ. ಈಗ ನಾನು ಲೆಫ್ಟ್ ಲೆಗ್ನ ಈ ರೀತಿ
ಮುಂದೆ ತಗೊತಿದ್ದೀನಿ. ಅಶ್ವಸಂಚಾಲನಾಸನ. ಇನ್ಹೇಲ್,
ಎಕ್ಸೇಲ್, ಭೂಧರಾಸನ, ಉಸಿರು ಹೊರ ಬಿಡ್ತಾ ಭೂಧರಾಸನ. ನೆಕ್ಸ್ಟ್
ಅಷ್ಟಾಂಗ ನಮಸ್ಕಾರ. ಬ್ರೆತ್ ಹೋಲ್ಡ್, ಉಸಿರು ಕಟ್ಟಿ ಇಲ್ಲಿ. ಇನ್ಹೇಲ್ ಎಕ್ಸೇಲ್ ಮಾಡಾದ್ಮೇಲೆ ನೆಕ್ಸ್ಟ್ ಭುಜಂಗಾಸನ. ಇನ್ಹೇಲ್,
Exhale, Bhudarasana, Ashwasanchalanasana. Inhale, exhale ಮಾಡ್ತಾ ಪಾದಹಸ್ತಾಸನ. ನೆಕ್ಸ್ಟ್ ಊರ್ಧ್ವಾಸನ. ಇನ್ಹೇಲ್, ನಮಸ್ಕಾರಾಸನ. ಇನ್ಹೇಲ್, ಎಕ್ಸೇಲ್, ಸಮಸ್ಥಿತಿ, ರಿಲ್ಯಾಕ್ಸ್. ಬನ್ನಿ ಈಗ ನಾವು ಥರ್ಡ್ ರೌಂಡ್ ಮಾಡೋಣ. ಇದು ಕೂಡ ಸ್ಲೋ ಫೇಸ್ ಮಾಡೋಣ. ಓಕೆ, ನೆಕ್ಸ್ಟ್ ಇನ್ನು ಮಿಕ್ಕಿರೋದೆಲ್ಲ ನಾನು ಫಾಸ್ಟ್ ಫೇಸಲ್ಲಿ ತೋರಿಸ್ತೀನಿ. ಥರ್ಡ್ ರೌಂಡ್ ನಮಸ್ಕಾರಾಸನ. ಓಂ ಸೂರ್ಯಾಯ ನಮಃ. ಉಸಿರು ಬಿಡ್ತಾ ಇನ್ಹೇಲ್,
ಊರ್ಧ್ವಾಸನ, ಹಸ್ತಪಾದಾಸನ.
ಉಸಿರು ತಗೊಳ್ಳಿ.
Inhale,
exhale, breath hold.
Inhale,
exhale,
inhale,
exhale,
inhale, inhale, exhale, relax. So third round ಆಯಿತು. ಬನ್ನಿ ಈಗ ಫೋರ್ತ್ ರೌಂಡ್ Suryanamaskara. ಇಲ್ಲಿಂದ ನಾವು ಫಾಸ್ಟ್ ಫೇಸ್ ಮಾಡೋಣ. ಓಂ ಭಾನುವೇ ನಮಃ. 1 2
3
4
5
6 7
8
9
10
11 12. Relax. So 12 steps ಇರುತ್ತೆ Suryanamaskara ದಲ್ಲಿ.
Fifth round. ಓಂ ಖಗಾಯ ನಮಃ. ನಮಸ್ಕಾರಾಸನ, ಊರ್ಧ್ವಾಸನ, ಹಸ್ತಪಾದ,
ಏಕಪಾದ, ಭೂಧರಾಸನ, ಸಾಷ್ಟಾಂಗ, ಭುಜಂಗ, ಭೂಧರ, ಅಶ್ವಸಂಚಲನಾಸನ, ಪಾದಹಸ್ತಾಸನ, ಊರ್ಧ್ವಾಸನ,
ನಮಸ್ಕಾರಾಸನ, ಸಮಸ್ಥಿತಿ. ಬನ್ನಿ ನೆಕ್ಸ್ಟ್ ರೌಂಡ್. ಓಂ ಪೂಷ್ಣೇ ನಮಃ. 2,
3, 4, 5, 6, 7, 8, 9, 10, 11, 12.
ರಿಲ್ಯಾಕ್ಸ್. ಬನ್ನಿ next round. Inhale, exhale. ಓಂ ಹಿರಣ್ಯಗರ್ಭಾಯ ನಮಃ. Inhale,
Exhale. Inhale, exhale. In breath hold. Inhale, exhale. Inhale, exhale. Inhale,
exhale, inhale. ನಮಸ್ಕಾರ. ಓಕೆ, ಬನ್ನಿ ನೆಕ್ಸ್ಟ್ ಮಾಡೋಣ ನಮಸ್ಕಾರಾಸನ. ಓಂ ಮರೀಚಯೇ ನಮಃ.
2, 3, 4, 5, 6, 7, 8, 9, 10, 11, 12.
Relax. Next round Namaskarasana. Om ಆದಿತ್ಯಾಯ ನಮಃ. 2,
3,
4,
5,
6, 7,
8,
9,
10,
11, 12. ನಿಮಗೆ ಇದನ್ನು ಮಾಡ್ತಾ ನಿಮಗೇನಾದರೂ ಟಯರ್ಡ್ ಅನಿಸಿದ್ರೆ ನೀವು 1 ಮಿನಿಟ್ ನೀವು ಬ್ರೇಕ್ ತೊಗೊಳ್ಳಿ. ಓಕೆ, ಬ್ರೇಕ್ ತೊಗೊಂಬಿಟ್ಟು ಈ ಒಂದು ಪೊಸಿಷನಲ್ಲಿ ನೀವು ಈ ರೀತಿ ಬಾಯಿಂದ ಉಸಿರಾಡಿ. ಇನ್ಹೇಲ್, ಮೂಗಿನ ಮುಖಾಂತರ ಉಸಿರು ಬಿಡಿ. ಸೊ ಈ ರೀತಿ ಮಾಡೋದ್ರಿಂದ ನಿಮಗೆ ಒಂದು ಟಯರ್ಡ್ನೆಸ್ ಏನಿದೆಯಲ್ಲ ಅದು ರಿಲೀಫ್ ಆಗುತ್ತೆ, ಮತ್ತು ನೀವು ಕಂಟಿನ್ಯೂ ಮಾಡ್ಬೋದು. ಬನ್ನಿ ನೆಕ್ಸ್ಟ್ ರೌಂಡ್ ಮಾಡೋಣ. ಇನ್ಹೇಲ್, ಎಕ್ಸೇಲ್, ನಮಸ್ಕಾರಾಸನ. ಓಂ ಸಾವಿತ್ರೇ ನಮಃ. 2, 3,
4, 5,
6, 7,
8,
9,
10,
11, 12. Relax. Next round. Inhale, exhale. Om Harkaya Namaha. Inhale,
exhale. Inhale, exhale. Breath hold.
Inhale,
Exhale.
Inhale,
Exhale.
Inhale,
Inhale and exhale, relax. Okay, next round, last 2 rounds. Om Bhaskaraya Namaha. 2, inhale,
3, exhale,
4, inhale,
5, exhale,
6,
breath hold,
7, inhale,
8, exhale,
9, inhale,
10, exhale,
inhale,
11,
inhale, exhale. Namaskarasana, Samasthiti. Last round Suryanamaskara ಮಾಡೋಣ. ಎರಡು ಕಾಲುಗಳನ್ನು ಜೋಡಿಸಿ ಇನ್ಹೇಲ್, ಎಕ್ಸೇಲ್. ಓಂ ಸವಿತ್ರ ಸೂರ್ಯನಾರಾಯಣಾಯ ನಮಃ. 2,
3, 4, 5, 6, 7, 8, 9, 10, 11, 12.
Relax. So ಈ ಒಂದು 13 Suryanamaskara ಮಾಡ್ತಿದ್ದಂಗೆ ನಿಮಗೆ ಕಂಪ್ಲೀಟ್ ಸ್ವೆಟ್ ಸ್ಟಾರ್ಟ್ ಆಗೋಗುತ್ತೆ. ಇದರಿಂದ ನಿಮಗೆ ಆಲ್ಮೋಸ್ಟ್ ಒಂದೊಂದು ಸೂರ್ಯ ನಮಸ್ಕಾರದಲ್ಲಿ ನಾನು ಹೇಳಿದಾಗೆ 15 ಕ್ಯಾಲರಿ ಬರ್ನ್ ಆಗೋದ್ರಿಂದ, ಸೊ ನೀವು 13 Suryanamaskara ಮಾಡೋದ್ರಿಂದ 13 ಇಂಟು 15 ಕ್ಯಾಲರಿ ಬರ್ನ್ ಆಗುತ್ತೆ ಅಂದರೆ, ಸೊ ನೀವು ಕೌಂಟ್ ಮಾಡಿ ಎಷ್ಟು ಕ್ಯಾಲರೀಸ್ ಬರ್ನ್ ಆಗುತ್ತೆ ಅಂತೇಳಿ. ಸೊ ಈ ರೀತಿ ನೀವು ಇದನ್ನು ಎಷ್ಟು ನೀವು ರಿಪೀಟ್ ಮಾಡ್ತಾ ಹೋಗ್ತೀರಲ್ಲ ಅಷ್ಟು ನಿಮ್ಮ ಕ್ಯಾಲರೀಸ್ಗಳು ಬರ್ನ್ ಆಗುತ್ತೆ, ನಿಮ್ಮ ಹೊಟ್ಟೆ ಬೊಜ್ಜು ಕೂಡ ಕಡಿಮೆ ಆಗುತ್ತೆ. ಸೊ ಇದರಿಂದ ನಿಮ್ಮ ವೆಯ್ಟ್ ಲಾಸ್ ಕೂಡ ಬೇಗ ಆಗುತ್ತೆ ಅಂತ ಹೇಳ್ಬೋದು. ಸೂರ್ಯ ನಮಸ್ಕಾರದ ಅಭ್ಯಾಸದ ನಂತರ ನೀವು ಒಂದು 5 ಮಿನಿಟ್ಸ್ ನೀವು ಶವಾಸನ ಮಾಡಬೇಕಾಗುತ್ತೆ. ಸೊ ಈ ರೀತಿ 5 ಮಿನಿಟ್ಸ್ ಕಂಪ್ಲೀಟಾಗಿ ನಿಮ್ಮ ಬಾಡಿನ ಲೂಸ್ ಬಿಟ್ಬಿಟ್ಟು ಬ್ರೀತ್ ಇನ್ ಬ್ರೀತ್ ಔಟ್ ಮಾಡಬೇಕು. ಸೊ ಇಲ್ಲಿ 3 ಥರದ ಬ್ರೀತಿಂಗ್ ಇದೆ. ಒಂದು ಅಬ್ಡಾಮನ್ ಬ್ರೀತಿಂಗ್, ಥೊರಾಸಿಕ್ ಬ್ರೀತಿಂಗ್ ಮತ್ತು ಕ್ಲಾವಿಕ್ಯುಲರ್ ಬ್ರೀತಿಂಗ್ ಅಂತೇಳಿ. ಸೊ ಇಲ್ಲಿ ಫಸ್ಟ್ ನಾವು ಅಬ್ಡಾಮನ್ ಬ್ರೀತಿಂಗ್ ಮಾಡೋಣ. ಈ ರೀತಿ ಕೈಗಳನ್ನು ನಿಮ್ಮ ಹೊಟ್ಟೆ ಮೇಲೆ ಈ ರೀತಿ ಪ್ಲೇಸ್ ಮಾಡಿ ನಿಮ್ಮ ಹೊಟ್ಟೆ ಉಬ್ಬಬೇಕು, ಆ ರೀತಿ ನೀವು ಇನ್ಹೇಲ್ ಮಾಡಬೇಕು, ಉಸಿರನ್ನ ಒಳಗೆ ತಗೋಬೇಕು. ಎಕ್ಸೇಲ್.
Inhale, exhale, inhale, exhale, relax. Next thoracic breathing ಅಂಥೇಳಿ. ಸೊ ಇಲ್ಲಿ ಈ ರೀತಿ ನಿಮ್ಮ ಕೈಗಳನ್ನು ನಿಮ್ಮ ಎದೆ ಪೊಸಿಷನಲ್ಲಿ ಈ ರೀತಿ ಇಟ್ಕೊಳ್ಳಿ. Next inhale, exhale, inhale, exhale, inhale, exhale. ಕಣ್ಗಳನ್ನು ಕ್ಲೋಸ್ ಮಾಡಿರಿ, ಮುಚ್ಚಿರಿ. ಈಗ clavicular breathing. Inhale, exhale. So ಇಲ್ಲಿ ನಿಮ್ಮ ಕ್ಲಾವಿಕಲ್ ಬೋನ್ ಇರುತ್ತೆ. ಸೊ ಇದನ್ನು ನಾವು ಲಿಫ್ಟ್ ಆಗೋದನ್ನು ಫೀಲ್ ಮಾಡಬೇಕು. ಇನ್ಹೇಲ್ ಮಾಡಿದಾಗ, ಉಸಿರು ತಗೊಂಡಾಗ ಇದು ಲಿಫ್ಟ್ ಆಗುತ್ತೆ, ಎಕ್ಸೇಲ್ ಮಾಡಿದಾಗ ಇದು ರಿಲ್ಯಾಕ್ಸ್ ಆಗುತ್ತೆ. Okay, inhale, second round, exhale, inhale, exhale, relax. ಎರಡು ಕೈಗಳನ್ನು ಈ ರೀತಿ ಚಾಚಿ ಕಂಪ್ಲೀಟ್ ನಿಮ್ಮ ಬಾಡಿನ ಲೂಸ್ ಬಿಡಿ. Normal breathe in, breathe out ಮಾಡಿ. 2 minutes. Okay, ಈಗ ನಿಮ್ಮ ಲೆಫ್ಟ್ ಹ್ಯಾಂಡ್ ಸಪೋರ್ಟಿಂದ ರೈಟ್ ಸೈಡ್ ಈ ರೀತಿ ಟರ್ನ್ ಆಗಿ, ಓಕೆ, ಈ ರೀತಿ ಎದ್ದೇಳಿ.
Suryanamaskara ದ ನಂತರ ನಾವು ಒಂದು ಪ್ರಾಣಾಯಾಮದ ಅಭ್ಯಾಸ ಮಾಡಬೇಕಾಗುತ್ತೆ. ಸೊ ಇವತ್ತು ನಾವು anulomaviloma ಅಭ್ಯಾಸ ಮಾಡೋಣ. ಅಂದರೆ ಆಲ್ಟರ್ನೇಟ್ ನಾಸ್ಟ್ರಿಲ್ ಬ್ರೀತಿಂಗ್ ಅಂತ ಕೂಡ ಕರೀತಾರೆ ಇದನ್ನು. ಸೊ ಅದನ್ನು ನಾನು ಇವತ್ತು ಪದ್ಮಾಸನ ಹಾಕಿ ಮಾಡ್ತೀನಿ. ಸೊ ನೋಡಿ, ಈ ರೀತಿ ನನ್ನ ರೈಟ್ ಲೆಗ್ನ ಈ ಒಂದು ನನ್ನ ಥೈಸ್ ಮೇಲೆ ಈ ರೀತಿ ನಾನು ಪ್ಲೇಸ್ ಮಾಡ್ತೀನಿ. ನೆಕ್ಸ್ಟ್ ನನ್ನ ಲೆಫ್ಟ್ ಲೆಗ್ ಕೂಡ ಈ ರೀತಿ ಪ್ಲೇಸ್ ಮಾಡ್ತೀನಿ. ಇದಕ್ಕೆ ಪದ್ಮಾಸನ ಅಂತ ಹೇಳಿ ಕರೀತಾರೆ. ಸೊ ಈ ರೀತಿ ನೀವು ಪದ್ಮಾಸನದಲ್ಲಾರ ಕುತ್ಕೋಬೋದು ಅಥವಾ ವಜ್ರಾಸನ, ಸುಖಾಸನ ಪೊಸಿಷನಲ್ಲಾದರೂ ಕುತ್ಕೋಬೋದು. ನೆಕ್ಸ್ಟ್ ಬ್ಯಾಕ್ ಸ್ಟ್ರೈಟ್ ಇರಲಿ, ನಮ್ಮ ಶೋಲ್ಡರ್ಸ್ಗಳು ರಿಲ್ಯಾಕ್ಸ್ಡ್ ಆಗಿರಲಿ. ಈಗ ಲೆಫ್ಟ್ ಹ್ಯಾಂಡಲ್ಲಿ ನಾನು ಈ ರೀತಿ ಚಿನ್ನ ಮುದ್ರೆ ಹಾಕ್ತೀನಿ. ಓಕೆ, ನನ್ನ ಥಮ್ ಮತ್ತು ಇಂಡೆಕ್ಸ್ ಟಿಪ್ಸ್ನ ಈ ರೀತಿ ನಾನು ಟಚ್ ಮಾಡ್ತೀನಿ. ಇದಕ್ಕೆ ಚಿನ್ನ ಮುದ್ರಾ ಅಂತ ಕರೀತಾರೆ. ನೆಕ್ಸ್ಟು ರೈಟ್ ಹ್ಯಾಂಡ್ನ ಈ ರೀತಿ ಈ ಒಂದು ಪೊಸಿಷನ್ನಿಗೆ ಪ್ರಣವ ಮುದ್ರಾ ಅಂತ ಕರೀತಾರೆ. ನಮ್ಮ ಫಿಂಗರ್ಸ್ಗಳನ್ನು ನಾವೇನು ಮಾಡ್ತೀವಿ, ನಮ್ಮ ನಾಸ್ಟ್ರಿಲ್ ಏನಿದೆ ಅಲ್ಲ, ನಮ್ಮ ಮೂಗು ಏನಿದೆ ಅಲ್ಲ, ನಾವು ಈ ರೀತಿ ಓಪನ್ ಮತ್ತು ಕ್ಲೋಸ್ ಮಾಡಲಿಕ್ಕೆ ನಾವು ಯೂಸ್ ಮಾಡ್ತೀವಿ. ಓಕೆ, ಕಣ್ಗಳನ್ನು ಮುಚ್ಚಿ. ಸೊ ಇಲ್ಲಿ ಅನುಲೋಮ ವಿಲೋಮದಲ್ಲಿ ನಾವೇನು ಮಾಡ್ತೀವಿ, ಲೆಫ್ಟಿಂದ ಸ್ಟಾರ್ಟ್ ಮಾಡ್ತೀವಿ, ಇನ್ಹೇಲ್, ರೈಟಿಂದ ಎಕ್ಸೇಲ್ ಮಾಡ್ತೀವಿ, ರೈಟಿಂದ ಮತ್ತೆ ಇನ್ಹೇಲ್, ಲೆಫ್ಟಿಂದ ಎಕ್ಸೇಲ್. ಸೊ ಇದಕ್ಕೆ ಆಲ್ಟರ್ನೇಟ್ ನಾಸ್ಟ್ರಿಲ್ ಬ್ರೀತಿಂಗ್ ಅಂತ ಹೇಳಿ ಕೂಡ ಕರೀತಾರೆ ಅದಕ್ಕೆ. ಸೊ ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. ಈಗ ನಾವು ಕಣ್ಗಳನ್ನು ಮುಚ್ಚೋಣ. ಓಕೆ, ಫಸ್ಟು ಒಂದು ಡೀಪ್ ಇನ್ಹೇಲ್ ಎಕ್ಸೇಲ್ ಮಾಡೋಣ ಸ್ಟಾರ್ಟಿಂಗಿಗೆ.
ನೆಕ್ಸ್ಟ್ ಪ್ರಣವ ಮುದ್ರಾ. ಲೆಫ್ಟಿಂದ ಇನ್ಹೇಲ್ ಮಾಡಿ, ರೈಟ್ನ ಕ್ಲೋಸ್ ಮಾಡಿ, ಲೆಫ್ಟ್ ಕ್ಲೋಸ್ ಮಾಡಿ. ಈಗ ರೈಟಿಂದ exhale, right inhale, left exhale. ಇದು ಒಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. ಸೊ ನಾವು ಲೆಫ್ಟಿಂದ ಸ್ಟಾರ್ಟ್ ಮಾಡ್ತೀವಿ, ಲೆಫ್ಟಿಗೆ ನಾವು ಎಂಡ್ ಮಾಡ್ತೀವಿ. ಇದಕ್ಕೆ ಒಂದು ರೌಂಡ್ ಕಂಪ್ಲೀಟ್ ಆಗುತ್ತೆ. ಸೊ ಬನ್ನಿ ಈಗ ಸೆಕೆಂಡ್ ರೌಂಡ್ ಮಾಡೋಣ. ಇನ್ಹೇಲ್ ಮಾಡಿ, ಲೆಫ್ಟಿಂದ ರೈಟ್ ಕ್ಲೋಸ್ ಮಾಡಿ. ಈಗ ಲೆಫ್ಟ್ ಕ್ಲೋಸ್ ಮಾಡಿ, ರೈಟಿಂದ ಎಕ್ಸೇಲ್ ಮಾಡಿ, ಉಸಿರು ಹೊರ ಹಾಕಿ. ರೈಟಿಂದ ಇನ್ಹೇಲ್ ಮಾಡಿ, ಉಸಿರು ತಗೊಳ್ಳಿ. ಲೆಫ್ಟಿಂದ ಎಕ್ಸೇಲ್ ಮಾಡಿ. Third round, inhale left, exhale right, inhale right, exhale left. Next round, inhale, exhale, inhale, exhale, relax. So ಈ ರೀತಿ ನೀವು ಇದನ್ನು ಮಿನಿಮಮ್ ಇದನ್ನು ಒಂದು 5 ರೌಂಡ್ಸ್ ಆದರೂ ಮಾಡಿ ಇದನ್ನು ಪ್ರಾಕ್ಟೀಸ್ ಮಾಡಿ. ನಿಮ್ಮ ಕಂಪ್ಲೀಟ್ ಬಾಡಿ ಕೂಲ್ ಆಗುತ್ತೆ, ನಿಮ್ಮ ಹಾರ್ಟ್ ರೇಟ್ ನಾರ್ಮಲೈಸ್ ಆಗುತ್ತೆ. ಸೊ ಈ ರೀತಿ ನೀವು ಇದನ್ನು ಅಭ್ಯಾಸ ಮಾಡ್ಬೋದು. ಸೊ ಇಲ್ಲಿಗೆ ಈ ಒಂದು Suryanamaskara ದ ಮತ್ತು anulomaviloma ಈ ಒಂದು ಫ್ಯಾಟ್ ಬರ್ನಿಂಗ್ ಒಬೆಸಿಟಿ ಏನಿದೆ ಅಲ್ಲ, ಸೊ ನಮ್ಮ ಒಂದು ಹೊಟ್ಟೆಯ ಬೊಜ್ಜು ಕರಗ್ತಕ್ಕಂತಹ ಈ ಒಂದು session ಕಂಪ್ಲೀಟ್ ಆಗುತ್ತೆ ಇಲ್ಲಿಗೆ. ಸೊ ಹೋಪ್ ನಿಮಗೆ ಈ ಒಂದು ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.